ನಿಮ್ಗೆಲ್ರಿಗೂ ಹಾಗೆ ಇತ್ತೀಚೆಗೆ ಎರಡು ದಿವಸಗಳಲ್ಲಿನ ಬೆಳವಣಿಗೆ ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ ಬೆಂಗಳೂರಿನಿಂದ ಪರಶುರಾಮನ ಪ್ರತಿಮೆಯ ಬಿಡಿ ಭಾಗಗಳನ್ನು ಪೊಲೀಸರು ವಶಪಡಿಸಿಕೊಂಡು ಕಾರ್ಕಳ ಠಾಣೆಯಲ್ಲಿ ತಂದ ನಂತರ ಪರಶುರಾಮನ ಪ್ರತಿಮೆ ಸಂಪೂರ್ಣ ನಕಲಿ ಎನ್ನುವಂಥದ್ದು ಜಗಜ್ ಜಾಹೀರಾಗಿದೆ ಯಾಕೆ ಹೇಳಿದರೆ ವಶಪಡಿಸಿಕೊಂಡಿರುವ ಬಿಡಿ ಭಾಗಗಳಲ್ಲಿ ಪರಶುರಾಮನ ಸ್ವಂಟದ ಕೆಳಗಿನ ಎಲ್ಲವೂ ಭಾಗವು ಅಂದರೆ ಎರಡು ಕಾಲುಗಳು ಸೇರಿದಂತೆ ಎಲ್ಲವೂ ಭಾಗಗಳು ಪತ್ತೆಯಾಗಿರುವುದರಿಂದ ಈಗಾಗಲೇ ಪರಶುರಾಮನ ಬೆಟ್ಟದಲ್ಲಿ ಸ್ವಂಟದಿಂದ ಕೆಳಗೆ ಅರ್ಧ ಪ್ರತಿಮೆ ಇರೋದರಿಂದ ಅಲ್ಲಿ ಇರುವ ಪ್ರತಿಮೆ ಅದು ಸಂಪೂರ್ಣ ನಕಲಿ ಅನ್ನುವಂಥದ್ದು ಸಾಬೀತಾಗಿದೆ ಇದರಿಂದಾಗಿ ಕಳೆದ ಒಂದೂವರೆ ವರ್ಷಗಳಿಂದ ಕಾರ್ಕಳ ಶಾಸಕರು ಕ್ಷೇತ್ರದ ಜನತೆಗೆ ನಿರಂತರವಾಗಿ ಹೇಳುತ್ತಿದ್ದ ಸುಳ್ಳು ಇವತ್ತು ಜಗತ್ತಿಗೆ ಗೊತ್ತಾಗಿದೆ ಆದ್ದರಿಂದ ಕಾರ್ಕಳ ಶಾಸಕರು ಕ್ಷಮಾಪಣೆ ಕೇಳಬೇಕು ಪ್ರಾಯಶ್ಚಿತ್ತಕ್ಕಾಗಿ ಅವರು ರಾಜೀನಾಮೆ ಕೊಡಬೇಕು ಅನ್ನುವಂಥ ಗಟ್ಟಿಯಾದ ಆಗ್ರಹವನ್ನು ಈ ಪತ್ರಿಕಾಗೋಷ್ಠಿಗಳ ಮೂಲಕ ಮಾಡು ಇದರ ಜೊತೆಯಲ್ಲಿ ನಿನ್ನೆ ಬಿ ಜೆ ಪಿಯ ಮುಖಂಡರುಗಳೆಲ್ಲ ಸೇರಿಕೊಂಡು ಜಿಲ್ಲಾಧಿಕಾರಿಯವರ ಕಚೇರಿಗೆ ಹೋಗಿ ಮನವಿ ಕೊಟ್ಟಿದ್ದಾರೆ ನಾನು ಮಾಡಿದ ತಪ್ಪನ್ನು ಮರೆಮಾಚಲಿಕ್ಕೆ ಇಲ್ಲಿ ಜನರಿಗೆ ದಿಕ್ಕನ್ನು ತಪ್ಪಿಸಿ ಬೇರೆ ಕಡೆ ಗಮನವನ್ನು ಸೆಳೆಸುವ ನಿಟ್ಟಿನಲ್ಲಿ ಜಿಲ್ಲಾಧಿಕಾರಿಗಳಿಗೆ ಹೋಗಿ ಮನವಿಯನ್ನು ಕೊಡುವಂಥ ಪ್ರಯತ್ನ ಮಾಡಿದ್ದಾರೆ ಇದು ಅವರ ಮಾನವನ್ನು ಉಳಿಸಿಕೊಳ್ಳಲಿಕ್ಕೆ ಅವರು ಜಿಲ್ಲಾಧಿಕಾರಿ ಅವರಿಗೆ ಕರೆಗೆ ಮನವಿಯನ್ನು ಕೊಟ್ಟದ್ದು ಅಂತ ಹೇಳಲಿಕ್ಕೆ ನಾವು ಬಯಸ್ತೇವೆ ಇದರ ಜೊತೆಯಲ್ಲಿ ವಿಶೇಷವಾಗಿ ನಿನ್ನೆ ಅವರ ಮನವಿಯನ್ನು ಕೊಡುವ ಸಂದರ್ಭದಲ್ಲಿ ಮತ್ತು ಉಡುಪಿಯಲ್ಲಿ ಪ್ರತಿಭಟನೆಯನ್ನು ಮಾಡುವ ಸಂದರ್ಭದಲ್ಲಿ ನಮ್ಮ ನೆಚ್ಚಿನ ನಾಯಕರಾಗಿರುವ ಉದಯಕುಮಾರ್ ಅವರು ಕೆಲವು ಶಬ್ದಗಳನ್ನು ಉಪಯೋಗಿಸಿ ಮಾತನಾಡಿದ್ದಾರೆ ಅವರ ಶಬ್ದದ ಪ್ರಯೋಗವನ್ನು ಕಾರ್ಕಳ ಬ್ಲಾಕ್ ಕಾಂಗ್ರೆಸ್ ಅತ್ಯಂತ ಕಟುವಾಗಿ ಖಂಡಿಸ್ತದೆ ಬಿ ಜೆ ಪಿಯ ನಾಯಕರುಗಳಿಗೆ ಅವರದೇ ಭಾಷೆಯಲ್ಲಿ ಉತ್ತರ ಕೊಡುವ ಶಕ್ತಿ ಸಾಮರ್ಥ್ಯ ಕಾಂಗ್ರೆಸ್ಗಿದೆ ಇದೆ ಆದರೆ ನಾವು ಯಾರು ಕೂಡ ಅವರ ಮಟ್ಟಕ್ಕೆ ಇಳಿಲಿಕ್ಕೆ ನಾವು ಹೋಗೋದಿಲ್ಲ ಅನ್ನುವಂಥದ್ದು ಕಾರ್ಕಳದ ಬಿಜೆಪಿಯವರು ತಿಳ್ಕೊಳ್ಬೇಕು ಅವರು ಹೇಳ್ತಾರೆ ಉದಯಕುಮಾರ್ ಶೆಟ್ಟಿ ಅವರು ಬೆಂಗಳೂರಿನಲ್ಲಿ ಪೈರನ್ ಹಾಕ್ತಾರೆ ಕಾರ್ಕಳದಲ್ಲಿ ಪ್ಯಾಂಟ್ ಉಟ್ಕೊಳ್ತಾರೆ ಪೈರನ್ ಹಾಕೋದು ಪ್ಯಾಂಟ್ ಹುಡುಗು ಅದು ತಪ್ಪ ನಿಮ್ಮ ನಾಯಕರು ಸುನೀಲ್ ಕುಮಾರ್ ಕಾರ್ಕಳಕ್ಕೆ ಬರುವಾಗ ಜೋಳಿಗೆ ಹಾಕೊಂಡು ಬರುವಾಗ ಅವ್ರು ಏನು ಉಡ್ಕೊಂಡಿದ್ರು ಅವರು ಕೂಡ ಪೈರನ್ ಉಟ್ಕೊಂಡದಲ್ವ ಈಗ ಹಾಕೋದು ಅವರು ಪ್ಯಾಂಟ್ ಅಲ್ವಾ ಪರಶುರಾಮನ ಶಾಪ ನಿಮಗೆ ತಟ್ಟಿದ್ರೆ ನಾಳೆ ಪ್ಯಾಂಟ್ ಹಾಕುವ ಯೋಗ್ಯತೆ ನಿಮಗೆ ಇರುವುದಿಲ್ಲ ನೀವು ಪುಟ್ಕೋಸಿಯಲ್ಲಿ ನಿಲ್ಲುವಂತ ಅನಿವಾರ್ಯತೆ ಬರಬಹುದು ಎಚ್ಚರಿಕೆ ವಹಿಸಬೇಕು ಕಾರ್ಕಳ ಬಿಜೆಪಿಯವರು ಮಹಾವೀರ್ ಹೆಗ್ಡೆ ಅವರು ಹೇಳ್ತಾರೆ ಉದಯಕುಮಾರ್ ಶೆಟ್ಟಿ ಅವರ ಜಾತಿಯ ಬಗ್ಗೆ ಜಾತಿಯವರಿಗೆ ದೌರ್ಜನ್ಯ ಮಾಡಿದ್ರು ಅಂತ ಹೇಳ್ತಾರೆ ಮಹಾವೀರ್ ಹೆಗ್ಡೆ ಅವರಿಗೆ ಒಂದು ನೆನಪಿಸ್ಲಿಕ್ಕೆ ನಾನು ಬಯಸ್ತೇನೆ ಸುನೀಲ್ ಕುಮಾರ್ ಅವರು ಸಿಮೆಂಟ್ ಹಗರಣದಲ್ಲಿ ಸಿಕ್ಕಿಬಿದ್ದಾಗ ಅವರ ಕಚೇರಿಯಲ್ಲಿ ನಾಟ್ ಫಾರ್ ಸೇಲ್ ಸಿಮೆಂಟ್ ಸಿಕ್ಕಿಬಿದ್ದಾಗ ಆ ವಿಡಿಯೋವನ್ನು ತೆಗೆದದ್ದು ಮಹಾವೀರ್ ಹೆಗ್ಡೆ ಅನ್ನುವಂಥ ಗುಮಾನಿಯ ಮೇಲೆ ಮಾವೀರ ಹೆಗಡೆಯವರ ಮೊಬೈಲ್ಗಳನ್ನ ಟ್ಯಾಪ್ ಮಾಡಿಸಿ ಮಹಾವೀರ್ ಹೆಗಡೆ ಅವರನ್ನ ಬಿಜೆಪಿ ಕಚೇರಿಯಿಂದ ಹೊರಗಿಟ್ಟದನ್ನ ಮಹಾವೀರ್ ಹೆಗಡೆಯವರು ಮಾಡ್ತಿರ್ಬೋದು ಆದರೆ ನಾವು ಮಾಡ್ತಿಲ್ಲ ಮಾವೀರ ಹೆಗ್ಡೆ ಅವರ ನಿಮ್ಗೆ ನಾವು ನೆನಪಿಸ್ಲಿಕ್ಕೆ ಇಷ್ಟಪಡ್ತೇವೆ ಇವತ್ತು ನವೀನ್ ನಾಯ್ಕನವರು ಅವರಿಗೆ ನವೀನ್ ನಾಯ್ಕನವರಿಗೆ ಒಂದು ಬಹಿರಂಗ ಸವಾಲು ಅವತ್ತು ಕಂಚಿನ ಪ್ರತಿಮೆ ಅಂತ ಹೇಳಿ ಏನು ಪ್ರತಿಮೆಯನ್ನ ಕ್ರೈನ್ ನಲ್ಲಿ ಮೇಲೆ ಎತ್ತಿದ್ರಲ್ಲ ಆ ವಿಡಿಯೋವನ್ನು ನಾವು ಬಹಿರಂಗ ಮಾಡಿದ್ದೆವು ಆ ವಿಡಿಯೋ ನಮಗೆ ಕೊಟ್ಟದ್ದು ಅವರು ನೀವು ಕ್ಷೇತ್ರದ ಅಧ್ಯಕ್ಷರು ನಿಮಗೆ ತಾಕತ್ತಿದ್ರೆ ಆ ವಿಡಿಯೋನ ನಿಮ್ಮ ಪಕ್ಷದವರು ಯಾರು ರಿಲೀಸ್ ಮಾಡಿದ್ದು ಅಂತ ನೀವು ಪತ್ತೆ ಹಚ್ಚಿ ಅವನ ವಿರುದ್ಧ ಕ್ರಮ ತಗೊಳ್ಬೇಕು ನಿಮಗೆ ಮಾನ ಮರ್ಯಾದೆ ಇದ್ರೆ ನಿಮ್ಮ ಪಕ್ಷದವರು ಯಾರು ನಮಗೆ ದಾಖಲೆ ಕೊಟ್ಟರು ಅಂತ ನೀವು ಅದನ್ನು ಬಹಿರಂಗಪಡಿಸಬೇಕು ಇಲ್ಲದೇ ನೀವು ನಾಯಕರಾಗಲಿಕ್ಕೆ ನೀವು ಅಧ್ಯಕ್ಷರಾಗಲಿಕ್ಕೆ ನೀವು ಅಸಮರ್ಥರು ಅನ್ನುವಂಥದ್ದನ್ನು ನೀವು ಹೇಳ್ತೀರಿ ಉದಯ ಕುಮಾರ್ ಶೆಟ್ಟಿ ಅವರ ಮನೆಗೆ ಹೋಗ್ತೇವೆ ಬನ್ನಿ ಹೋಗಿ ಕುಮಾರ್ ಶೆಟ್ಟಿ ಅವರ ಮನೆಗೆ ಹೋಗ್ಲಿಕ್ಕೆ ಇಬ್ಬರಿಗೆ ಮಾತ್ರ ಅವಕಾಶ ಒಂದು ಅವರ ಮನೆಯವರಿಗೆ ಮತ್ತು ಸಾಕಿದ ನಾಯಿಗೆ ನೀವು ಏನಾಗಿ ಬರ್ತೀರಿ ಅನ್ನುವಂಥದ್ದು ನೀವು ನಿರ್ಧಾರ ಮಾಡಬೇಕು ಇಂಥ ಶಬ್ದಗಳು ನಮಗೆ ಶೋಭೆ ಅಲ್ಲ ಅದು ಯಾರಿಗೆ ಶೋಭೆ ಅಲ್ಲ ಆದರೆ ನಿಮ್ಮ ಮಾತಿನ ದಾಟಿಯಲ್ಲಿ ನಾವು ಉತ್ತರ ಕೊಡುವ ಕೆಲವೊಮ್ಮೆ ಅನಿವಾರ್ಯತೆ ಆಗ್ತದೆ ಉದಯಕುಮಾರ್ ಶೆಟ್ಟಿ ಅವರ ಮನೆಗೆ ಹೋಗುವ ತಾಕತ್ತು ನಿಮಗಿದೆಯಾ ಬನ್ನಿ ನೋಡೋಣ ನಿಮ್ಮ ಪಿಯ ಯಾವ ನಾಯಕರುಗಳನ್ನೆಲ್ಲ ಕರ್ಕೊಂಡು ಬನ್ನಿ ನಮ್ಮ ಕಟ್ಟ ಕಡೆಯ ಕಾರ್ಯಕರ್ತನಿಗೆ ಶಕ್ತಿ ಇದೆ ನಿಮ್ಮನ್ನು ತಡೆಯುವಂಥದ್ದು ಬೇಡದೆಲ್ಲ ಮಾಡಿದ್ದೀರಿ ಪರಶುರಾಮನ ಪ್ರತಿಮೆಯನ್ನು ನಕಲಿಯಾಗಿ ನಿರ್ಮಿಸಿದ್ದೀರಿ ಒಂದೂವರೆ ವರ್ಷದಿಂದ ಅದನ್ನೇ ಸಮರ್ಥನೆ ಮಾಡ್ತಾ ಇದ್ದೀರಿ ಊರಿಡಿ ನಿಮಗೆ ಮಂಗಳಾರತಿ ಆಗಿದೆ ಮತ್ತೆ ಮತ್ತೆ ಸಮರ್ಥನೆ ಮಾಡ್ತೀರಿ ಉದಯ್ ಶೆಟ್ಟಿ ಅವರ ಮೇಲೆ ಆರೋಪ ಮಾಡ್ತೀರಿ ನಿಮಗೆ ತಾಕತ್ತಿದ್ರೆ ಬನ್ನಿ ನಮ್ಮ ಒಬ್ಬ ಕಾರ್ಯಕರ್ತ ಕೊನೆಯ ಒಬ್ಬ ಕಾರ್ಯಕರ್ತ ಸಾಕು ನಿಮ್ಮನ್ನು ತಡಿಲಿಕ್ಕೆ ಎಲ್ಲ ಬಿಟ್ಟವರು ಊರಿಗೆ ದೊಡ್ಡವರಂತೆ ನಿಮ್ಮ ಹೇಳಿಕೆಗಿಂತ ಗೊತ್ತಾಗ್ತದೆ ನವೀನ್ ನಾಯ್ಕನವರು ಬಾಯಿಗೆ ಬಂದಾಗ ಬೈತಾರೆ ಉದಯ್ ಕುಮಾರ್ ಶೆಟ್ಟಿ ಅವರಿಗೆ ಮಾತಾಡ್ತಾರೆ ನಿಮಗೆ ಬಾಯಿ ಕಟ್ತಾ ಇದೆ ಇದು ಪರಶುರಾಮನ ಶಾಪದಿಂದ ನಿಮಗೆ ಬಾಯಿ ಕಟ್ತಾ ಇದೆ ಪೊಲೀಸ್ ಇಲಾಖೆಗೆ ನಾಯಿ ಅಂತ ಹೇಳ್ತೀರಿ ನೀವು ನೀವೊಬ್ಬ ಪಕ್ಷದ ಅಧ್ಯಕ್ಷನ ನೀವು ನಿಮ್ಮನ್ನ ಅಧ್ಯಕ್ಷ ಸ್ಥಾನದಿಂದ ಬಿಜೆಪಿಗೆ ಮರ್ಯಾದೆ ಅವರು ಉಚ್ಚಾಟನೆ ಮಾಡಬೇಕು ಒಬ್ಬ ಇನ್ಸ್ಪೆಕ್ಟರ್ ಗೆ ಸಂವಿಧಾನದ ಲಾಂಛನವನ್ನು ಹೊತ್ತಿರೋ ಯೂನಿಫಾರ್ಮ್ ಹೊತ್ತಿರೋ ಒಬ್ಬ ಇನ್ಸ್ಪೆಕ್ಟರ್ಗೆ ನೀವು ನಾಯಿ ಅಂತ ಹೇಳ್ತೀರಾ ನಿಮಗೆ ಮಾನವರ್ಯದಿದೆಯಾ ಬಿಜೆಪಿ ಅವರಿಗೆ ಇದ್ರೆ ನೀವು ನವೀನ್ ಆ ಸ್ಥಾನದಿಂದ ಉಚ್ಚಾಟನೆ ಮಾಡಬೇಕು ನಿಮ್ಮ ಮಾತಿನಲ್ಲಿ ನಿಮಗೆ ಬಾಯಿ ತೊದಲ್ತಾ ಇದೆ ಇದು ಪರಶುರಾಮನ ಶಾಪದಿಂದ ನಿಮಗೆ ಬಾಯಿ ತೊದಲ್ತಾ ಇದೆ ನಮಗೆ ದೇವರ ಮೇಲೆ ನಂಬಿಕೆ ಇದೆ ಅಂದ್ರೆ ನಾವು ಇಂಥ ತಪ್ಪುಗಳನ್ನು ಮಾಡ್ಲಿಕ್ಕೆ ಹೋಗುದಿಲ್ಲ ಅವರು ಏನು ಮಾಡ್ತಾರೆ ಅವರು ಮಾಡಿಸ್ತಾ ಇದ್ದಾರೆ ಒಂದೊಂದಾಗಿ ನಾವು ಕಾಣ್ತಾ ಇದ್ದೇವೆ ಇಷ್ಟೇ ನಿಮಗೆ ಹೇಳಿಕ್ಕಿರೋದು ಉದಯ್ ಶೆಟ್ಟಿ ಅವರ ಮೇಲೆ ಆಗಲಿ ಕಾಂಗ್ರೆಸ್ ನಾಯಕರ ಮೇಲೆ ಆಗಲಿ ಅವ್ಯಾಚ ಶಬ್ದದ ಪದ ಬಳಕೆ ಇದೇ ಕೊನೆಯಾಗಬೇಕು ನಿಮಗೆ ಬಹಿರಂಗ ಸವಾಲು ಬೈಲೂರಿನ ಮಾರಿಗುಡಿಗೆ ನಿಮಗೆ ಸಾಕತ್ತಿದ್ರೆ ಕಾರ್ಕಳ ಶಾಸಕರು ಸುನೀಲ್ ಕುಮಾರ್ ಬರಲಿ ನೀವು ಮೂರೇ ಉತ್ತರಗಳನ್ನು ಹೇಳಿ ಅಂದು ಮುಖ್ಯಮಂತ್ರಿ ಬಂದು ಉದ್ಘಾಟಿಸಿರುವುದು ಪ್ರತಿಮೆ ಅದು ಕಂಚಿನದ್ದು ಅಂತ ಹೇಳಿ ಅರ್ಧ ರಾತ್ರಿ ಕೊಂಡೋದ ಆ ಪ್ರತಿಮೆ ಅದು ಕಂಚಿನದ್ದು ಅಂತ ಹೇಳಿ ಈಗ ಅಲ್ಲಿ ಇರುವ ಪ್ರತಿಮೆ ಅರ್ಧ ಭಾಗ ಅದು ಕಂಚಿನದ್ದು ಅನ್ನುವಂಥದ್ದು ಮೂರು ಪ್ರಶ್ನೆಗಳನ್ನು ಬೈಲೂರು ಮಾರಿಗುಡಿಗೆ ಬಂದು ಕಾರ್ಕಳ ಶಾಸಕರು ಹೇಳಿದರೆ ನಾವೆಲ್ಲರೂ ಕೂಡ ರಾಜಕೀಯ ನಿವೃತ್ತಿಯನ್ನು ತಗೊಳ್ತೇವೆ ಇದು ಸವಾಲು ಕಾರ್ಕಳ ಶಾಸಕರಿಗೆ ಕಾರ್ಕಳದ ಬಿಜೆಪಿ ನಾಯಕರಿಗೆ ಈ ಸವಾಲು ನಿಮಗೆ ತಾಕತ್ತಿದ್ರೆ ಸ್ವೀಕರಿಸಬೇಕು ನಿಮ್ಮ ಲಾಟ್ಪುಟ್ ಉತ್ತರಗಳಿಗೆ ಪ್ರಶ್ನೆಗಳಿಗೆ ನಾವು ಇನ್ನು ಉತ್ತರ ಕೊಡದೇ ಇಲ್ಲ ಯಾಕಂದ್ರೆ ನಮ್ಗೆ ಏನು ನ್ಯಾಯ ಆ ಪರಶುರಾಮನೇ ಕೊಡ್ತಾನೆ ಆ ಬಿಡಿ ಭಾಗಗಳು ಏನು ಇವತ್ತು ಮಾಜರಲ್ಲಿ ಸಿಕ್ಕಿದೆ ನಮಗೆ ಹಿಡ್ಕೊಂಡು ಬಂದಿದ್ದಾರೆ ಅದನ್ನ ಎಲ್ಲವೂ ಸಾಬೀತಾಗಿದೆ ಪರಶುರಾಮನ ನಕಲಿ ಪ್ರತಿಮೆಯನ್ನು ನೀವು ಸ್ಥಾಪನೆ ಮಾಡಿ ರಾಜಕೀಯವಾಗಿ ಬಳಸಿ ಈ ಕ್ಷೇತ್ರದಲ್ಲಿ ತಾವು ಗೆದ್ದಿದ್ದೀರಿ ನಿಮ್ಗೆ ಮಾನ ಮರ್ಯಾದೆ ಇದ್ರೆ ಈ ಕ್ಷೇತ್ರದ ಬಗ್ಗೆ ಈ ದೈ ದೇವ ಈ ನಾಡಿನ ಈ ನೆಲದ ದೈವ ದೇವರ ಬಗ್ಗೆ ಭಕ್ತಿ ಇದ್ರೆ ನೀವು ರಾಜೀನಾಮೆಯನ್ನು ಕೊಡಬೇಕು ಅನ್ನುವಂಥ ಆಗ್ರಹವನ್ನು ಈ ಸಂದರ್ಭದಲ್ಲಿ ಮಾಡಿ ಮುಂದೆ ಉದಯಕುಮಾರ್ ಅವರು ಮಾತಾಡುವಂತೆ ಅವರನ್ನು ಕೇಳ್ಕೊಳ್ತೇನೆ ತುಂಬ ಬೇಸರ ಆಗ್ತಾ ಉಂಟು ಪುನರಪಿ ನಿಮ್ಮನ್ನು ಸಮಾಜದ ಯಾವುದು ಒಳ್ಳೆಯ ಕೆಲಸಕ್ಕಾಗಿ ನಾನು ಪುನಃ ಪುನಃ ಬರಲಿಕ್ಕೆ ಹೇಳಿ ಮಾತಾಡಿದರೆ ನನಗೊಂದು ಹೆಮ್ಮೆ ಅನ್ನಿಸ್ತದೆ ಕಾರ್ಕಳದ ನಮ್ಮ ನಾವು ಕಂಡುಕೊಂಡ ಕಾರ್ಕಳ ಈ ಚರಿತ್ರೆಯಲ್ಲಿ ಈ ನಮನೆಯ ಒಂದು ದುರಾವಸ್ಥೆ ಬರ್ತಾ ಅಂತ ಬಹಳ ಬೇಸರದಿಂದ ಇವತ್ತು ನಿಮ್ಮ ಎದುರು ಪುನಃ ಹೇಳ್ತಿದ್ದೇನೆ ನಿನ್ನೆ ಉಡುಪಿಯಲ್ಲಿ ನಾವು ಜಿಲ್ಲಾ ಮಟ್ಟದಲ್ಲಿ ಪತ್ರಿಕಾಗೋಷ್ಠಿಯನ್ನು ಮಾಡಿದೆವು ಆ ನಂತರ ಎಲ್ಲ ಕಾರ್ಕಳದಲ್ಲಿ ಈ ಗಂಜಿ ಬಟ್ ಬಕೆಟ್ ಇಟ್ಕೊಂಡು ಹಿಂದೆ ತಿರುಗುವವರಿದ್ದಾರೆ ಒಂದಷ್ಟು ಜನ ಅವರ ಒಂದು ಇದಕ್ಕೆ ಈ ಬಾಯಿ ಚಪಲಕ್ಕೆ ಮಾತನಾಡಿದಾಗ ನಾವು ಅದಕ್ಕೆ ಎದುರಾಗಿ ಉತ್ತರ ಕೊಡೋದು ಇಂದಿನ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ವ್ಯವಸ್ಥೆ ಅದು ಹೇಳೋದು ಅದಕ್ಕೋಸ್ಕರ ಅದರಿಗಿಂತಲೂ ಇದು ದೊಡ್ಡ ಧರ್ಮದ ವಿಚಾರದಲ್ಲಿ ದೇವರ ವಿಚಾರದಲ್ಲಿ ಇಡೀ ನಮ್ಮ ಕಾರ್ಕಳಕ್ಕೆ ಅಥವಾ ಉಡುಪಿ ಜಿಲ್ಲೆಗೆ ಅಥವಾ ನಮ್ಮ ರಾಜ್ಯಕ್ಕೆ ಒಂದು ಕಳಂಕ ತರುವಂಥ ಕೆಲಸ ಆಗಿದೆ ಅದಕ್ಕೋಸ್ಕರ ನಾವು ಪುನಃ ಹೇಳ್ತಿದ್ದೆ ಬಂಧುಗಳೇ ಹೇಳಿದನ್ನೇ ನಾನು ಪುನರಪಿ ಹೇಳುವ ಅವಶ್ಯಕತೆ ಎಷ್ಟು ಉಂಟಂತ ಗೊತ್ತಿಲ್ಲ ಪರಶುರಾಮ ಥೀಮ್ ಪಾರ್ಕ್ ಬಗ್ಗೆ ಸುಮಾರು ಸಲ ಮಾತಾಡಿ ಆಗಿದೆ ನವಂಬರ್ ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ಪ್ರಾರಂಭ ಆಗಿದೆ ಈ ವಿಚಾರ ಯಾವುದೇ ಒಂದು ಪೂರ ಅನುಮತಿ ಇಲ್ಲದೆ ಯಾವುದೇ ಟೆಂಡರ್ ಇಲ್ಲದೆ ಕೃಷ್ಣ ನಾಯಕ ಎನ್ನುವ ಅವ ಹೇಳ್ತಾನೆ ನಾನು ಬಡಪಾಯಿ ಒಬ್ಬ ಈ ಮೂರ್ತಿ ಮಾಡುವ ಅಂತ ಹೇಳ್ತಾನೆ ಯಾವುದೇ ಒಂದು ಕಾರ್ಯಾದೇಶ ಇಲ್ಲದೆ ಒಂದು ಕೋಟಿ ರೂಪಾಯಿ ತನ್ನ ಅಕೌಂಟಿಗೆ ನಿರ್ಮಿತಿ ಕೇಂದ್ರದಿಂದ ಹಾಕಿಸಿಕೊಳ್ಳುವಂಥ ಮಹಾನುಭಾವ ಅಥವಾ ಚಾಕಚಕ್ಕೆ ತೀರುವ ಅಥವಾ ಮಾಜಿ ಸಚಿವರ ಒಂದು ಪ್ರಭಾವದಿಂದ ಒಂದು ಕೋಟಿ ರೂಪಾಯಿ ತನ್ನ ಅಕೌಂಟಿಗೆ ಯಾವುದೇ ಟೆಂಡರ್ ಇಲ್ಲ ತಗೊಂಡು ಅವ್ರು ಯಾರು ಕೇಳಿದರೆ ಇಡೀ ನಮ್ಮ ರಾಜ್ಯದಲ್ಲಿ ಕೃಷ್ಣ ಅವ ಬಡವನು ಅವ ಒಳ್ಳೆಯವನು ಅವ ಕೆಟ್ಟವನು ಅಂತ ನೀವೇ ಬರೀರಿ ನಾವು ಆ ಬಗ್ಗೆ ಹೇಳುವುದಿಲ್ಲ ಅದ ನಂತರ ಡಿಸೆಂಬರಲ್ಲಿ ಇದರ ಬಗ್ಗೆ ವರ್ಕಾರ್ಡ್ರು ಕೊಟ್ಟವರಿಗೆ ಜನವರಿಯಲ್ಲೇ ಬಂದು ಮುಖ್ಯಮಂತ್ರಿಯವರು ಬಂದು ಈ ಯೋಜನೆಯನ್ನು ಉದ್ಘಾಟನೆ ಮಾಡಿದರು ನಿನ್ನೆ ಇಬ್ಬರು ಮಹಾವೀರ ಜೈನ್ ಮತ್ತು ನವೀನ್ ನಾಯಕ್ ಅಂತ ಕಾರ್ಕಳದ ಸುನೀಲ್ ಕುಮಾರ್ ಹಿಂದುಗಡೆ ಬಕೆಟ್ ಇಟ್ಕೊಂಡು ತಿರುಗುವವರು ಯಾಕಂದರೆ ಅವರು ಯಾವುದೇ ಒಬ್ಬ ಮಾಜಿ ಅಧ್ಯಕ್ಷ ಇನ್ನೊಬ್ಬ ಹಾಲಿ ಅಧ್ಯಕ್ಷ ಅಂತ ನಾನು ಅವರನ್ನು ಉಚ್ಚಾರಣೆ ಮಾಡುವುದಿಲ್ಲ ಯಾಕಂದರೆ ಅವರ ಒಂದು ನನಗೆ ದೋಸ್ತಿ ಕತೆ ಆಗುವ ಅವರ ಎಲ್ಲ ಅವರ ಸಂಬಂಧಪಟ್ಟವರು ಹೇಳಿದರು ಸುಮಾರು ಜನ ಮನುಷ್ಯ ನಾಲಾಯಕ ಉದಾಹರಣೆ ನಿಮ್ಗೆ ಗೊತ್ತಿಲ್ಲ ಅವ ಹಾಕಿದ ಬಟ್ಟೆಯಾಗಿ ಇಲ್ಲ ನೋಡುವಾಗೆ ಬಿಳಿ ಅವ ಭಾಳ ಕೆಟ್ಟದ ಇದೆ ಅಂತೇಳಿ ನಮ್ಗೆ ಗೊತ್ತಿಲ್ಲ ನಾವು ಹಾಗೆ ಅಲ್ಲಿ ಯಾರು ಎಣಿಸೋದಿಲ್ಲ ನಮ್ಮ ಮನುಷ್ಯ ಅಂದರೆ ಎಲ್ಲರೂ ಒಂದೇ ಅಂತ ಎಲ್ಲ ಒಂದು ಒಂದೇ ರೀತಿಯಲ್ಲಿ ತಗೊಂಡೋಗಿ ಮಾತಾಡಿಸುವವರು ಆದರೂ ಅವನು ನಿನ್ನೆ ಮಾತಾಡಿದ ವರ್ಡ್ ಅವನ ಮನಸ್ಥಿತಿ ಹೇಳುವಾಗ ಅವನೇನೋ ಮನಸ್ಸಿಂದ ತನ್ನನ್ನು ಕಳ್ಕೊಂಡಾಗಿದೆ ಮನಸ್ಥಿತಿ ಕಳ್ಕೊಂಡಾಗಿದೆ ಅಥವಾ ಯಾರೋ ಪ್ರಭಾವಕ್ಕೆ ಬೀರಿದ್ದಾನೆ ಅಥವಾ ಯಾರಾದರೂ ಒಂದು ಇನ್ಫ್ಲುಯೆನ್ಸಲ್ಲಿ ಅವ ಅದಕ್ಕೋಸ್ಕರ ಬಾಯಿ ಚಪ್ಪಲಕ್ಕೆ ಭಾಳ ಒಂದು ಕೆಳಮಟ್ಟದ ವರ್ಡನ್ನು ಯೂಸ್ ಮಾಡಿದ ನಾವು ಆ ಮಟ್ಟಕ್ಕೆ ಹೋಗಿ ಎಷ್ಟರ ಮಟ್ಟಿಗೆ ಮಾತಾಡಿದವರಲ್ಲ ಮಾತಾಡಿ ಅವ ಹೇಳಿದ ನನ್ನ ತಂದೆಯ ಹೆಸರನ್ನೆಲ್ಲ ಪ್ರಸ್ತಾಪಿಸಿ ಅವ ಮಾತಾಡಿದ ನಾನು ಅದೇ ಹೇಳೋದು ನೀನು ಸಹ ಹುಟ್ಟಿದ ಹೌದಾ ಅಂತಾದ್ರೆ ಒಂದು ಸಲ ಮನೆ ಬಂದು ನೋಡೋದು ಹೇಳ್ಬೋದು ನಾವು ಅಂಥ ಭಾಷೆಯನ್ನು ಯಾವತ್ತೂ ಬಳಸಲಿಲ್ಲ ಬಳಸೋದು ಬೇಡ ಅಂತ ನಮ್ಮ ಜೀವನದಲ್ಲಿ ಆದರೂ ಜನ ಏನಾಗಿದೆ ಈಗ ಎಲ್ಲ ಸಾಫ್ಟ್ ಮೀಡಿಯಾ ವಾಟ್ಸಪ್ ವೈರಲ್ ಎಲ್ಲ ನೋಡುವಾಗ ಹೌದಾ ಅಂತ ಯಾಕಂದರೆ ಅವರು ಇದು ಕೆಟ್ಟ ವಿಚಾರವನ್ನು ಪ್ರಚಾರ ಮಾಡಲಿಕ್ಕೆ ನಮಗಿಂತ ನೂರು ಪಟ್ಟು ವೇಗದಲ್ಲಿದ್ದಾರೆ ಅದಕ್ಕೋಸ್ಕರ ಅವರು ಬದುಕಿದ್ದಾರೆ ಈಗ ಮತ್ತೆ ಸಮಾಜಕ್ಕೆ ಯಾವುದೇ ನೈಜ ವಿಷಯವನ್ನು ತಿಳಿಸಲಾಗಲಿ ಮಾಡಲಿಕ್ಕೆ ಆಗಲಿ ಯಾವುದೇ ಅವರು ಮಾಡ್ತಾ ಇಲ್ಲ ಡಿಸೆಂಬರಲ್ಲಿ ವರ್ಕ್ ಕೊಟ್ಟಿದ್ದಾರೆ ಜನವರಿಯಲ್ಲಿ ಬಂದು ಓಪನ್ ಆಗಿದೆ ಪ್ರವಾಸೋದ್ಯಮ ಇಲಾಖೆಯಿಂದ ಈ ಕಾರ್ಯಕ್ರಮಗೆ ಚಾಲನೆ ಸಿಕ್ಕಿದ್ದು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರು ಬಂದು ಉದ್ಘಾಟನೆ ಮಾಡೋದು ವಿಪರ್ಯಾಸ ನೋಡಿ ನೀವು ಇದರ ಬಗ್ಗೆ ಇನ್ನೂ ಸ್ವಲ್ಪ ಡೀಪಾಗಿ ಹೋಗಿ ಇಡೀ ಸಮಾಜದ ಕಣ್ಣು ತೆರೆಸುವ ಕೆಲಸ ಮಾಡಬೇಕು ಸುನೀಲ್ ಕುಮಾರ್ ಅಂಥವ್ರು ಇನ್ನೊಬ್ಬರು ಯಾರು ಕೆಟ್ಟವರು ನಮ್ಮ ರಾಜ್ಯದಲ್ಲಿ ತಲೆ ಎತ್ತಬಾರ್ದು ರಾಜಕೀಯ ಎರಡನೇ ವಿಷಯ ಧಾರ್ಮಿಕವಾಗಿ ಇರ್ಬೋದು ಅಥವಾ ಸಮಾಜವನ್ನು ಒಡೆಯುವಂಥ ಕೆಲಸ ಇಂಥ ಕೆಟ್ಟ ವ್ಯಕ್ತಿಗಳಿಂದ ಆಗ್ತಿರುವುದನ್ನು ಭಾಳ ಸ್ಪಷ್ಟವಾಗಿ ಕಂಡು ಸುಮಾರು ಇಪ್ಪತ್ತು ವರ್ಷದಿಂದ ಎಲ್ಲ ಗುಸುಗುಸು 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 ಮಾತಾಡ್ತಿದ್ದೆವು ನಮ್ಮ ನಾಯಕರಾದ ನಾವಲ್ಲ ಇಡೀ ರಾಜ್ಯ ಮೆಚ್ಚಿಕೊಂಡಂಥ ಕಾರ್ಕಳ ಮಾತ್ರ ಅಲ್ಲ ಅಥವಾ ನಮ್ಮ ಹಿರಿಯರಾದ ವೀರಪ್ಪ ಒಪ್ಪಿಕೊಂಡಂಥ ಅವರ ಶಿಷ್ಯ ಗೋಪಾಲ್ ಭಂಡಾರಿಯವರನ್ನು ರಾಜಕೀಯವಾಗಿ ಸುಚತಾ ಶೆಟ್ಟಿಯ ಕೊಲೆ ಮೂಲಕ ಕ ಸಂಪೂರ್ಣ ನಿರ್ನಾಮ ಮಾಡಿದವರು ಇದೇ ಸುನಿಲ್ ಕುಮಾರ್ ಆವತ್ತು ಹೇಳಿದ ಇಪ್ಪತ್ತು ವರ್ಷದಿಂದ ಹೇಳಿದ ಸುಳ್ಳಿಗೆ ಇವತ್ತಿನ ತನಕ ಯಾವುದೇ ಒಂದು ಪರಿಹಾರ ಕಂಡುಕೊಡಲಿಲ್ಲ ಅಥವಾ ಮನೆಯಲ್ಲಿ ಇವರು ತಿರುಗಿ ನೋಡಲಿಲ್ಲ ಕೇವಲ ತನ್ನ ರಾಜಕೀಯ ಮಾತಾಡಿ ಸುಚತಾ ಶೆಟ್ಟಿಯ ಕೊಲೆಯನ್ನು ಹಿಡ್ಕೊಂಡು ಕಾರ್ಕಳಕ್ಕೆ ಎಂಟ್ರಿ ಆದವರು ಇಪ್ಪತ್ತು ವರ್ಷದಿಂದ ಎಲ್ಲ ಜಾತಿ ಜಾತಿಯ ಮಧ್ಯೆ ಕಂದಕವನ್ನು ಮಾಡಿ ಮುಂಚೆ ನಮ್ಮಲ್ಲಿ ಎಷ್ಟು ಜಾತಿ ಉಂಟಂತ ಯಾರಿಗೂ ಗೊತ್ತಿರಲಿಲ್ಲ ಎಲ್ಲರೂ ಜಾತಿ ವಿಷಯ ಯಾರೂ ಮಾತಾಡ್ತಿರ್ಲಿಲ್ಲ ಈಗ ನೋಡಿ ಎಲ್ಲ ಅವರ ಆಫೀಸಿಂದಲೇ ನನಗೆ ಫೋನು ಎಲ್ಲಿಂದಲ್ಲ ಅವ್ರ ಆಫೀಸಿಂದಲೇ ಫೋನ್ ಬರ್ತದೆ ಕುತ್ಕೊಂಡು ಎಲ್ಲರದ್ದು ಹಣ ಇಲ್ಲಿ ಹೀಗೆ ನಡೀತೋಂಡ್ರು ಹೀಗೆ ಅಂತ ನಾಳೆ ದಯವಿಟ್ಟು ಮಾ ಅಲ್ಲಣ್ಣ ಮಾತಾಡೋದು ಬರಲ್ಲ ಅವರನ್ನು ಮುಗಿಸ್ಬೇಕಾದ್ರೆ ಇದೇ ಮಾಡಬೇಕು ಇರುವವರು ಮೊನ್ನೆ ಕೃಷ್ಣ ನಾಯಕರ ಹತ್ರ ಬಿಲ್ಲವ ಜಾತಿ ಬಗ್ಗೆ ಮಾತಾಡಿಸಿ ಉದಯ್ ಶೆಟ್ಟಿ ಬಿಲ್ಲವ ಜಾತಿ ಬಗ್ಗೆ ಮಾಡ್ತಾರಂತ ಅಲ್ಲೇ ಹೇಳಿದರು ಅವರು ಮುಸ್ಲಿಂ ಕರ್ಕೊಂಡು ಬಂದಿದ್ದಾರೆ ಅಂತ ಹೇಳಿದರು ಅಲ್ಲಿ ಮೂರ್ತಿ ಎತ್ತಲಿಗೆ ಆ ನಿನ್ನೆ ಜೈನ ಸಮುದಾಯದವ್ರ ಹತ್ರ ಮಾತಾಡ್ತಾರೆ ಮಾವೀರ ಹೆಗಡೆ ಅಂತ ಅಯೋಗ್ಯನ ಹತ್ರ ಆನಂತರ ಇನ್ನೊಬ್ಬರು ಆರ್ ಎಸ್ ಪಿ ಸಮಾಜದ ನಾಯಕರು ಮಾತಾಡಿಸ್ತಾರೆ ಇನ್ನು ಹೀಗೆ ಎಷ್ಟು ಜಾತಿ ಉಂಟು ನಾವೀಗ ಲೆಕ್ಕ ಹೊಡಿಬೇಕು ಇವರೆಲ್ಲ ಬಕೆಟ್ ಇಟ್ಕೊಂಡು ಇಂದಿನಿಂದ ಅವರ ಬಗ್ಗೆ ಮಾತಾಡ್ಲಿಕ್ಕೆ ಇರೋರು ನಮ್ಮಲ್ಲಿ ಯಾವುದೇ ಅಂತ ಇಲ್ಲ ನಾವು ಏನಿದ್ರು ನಾನೇ ಸ್ವಂತ ಇದ್ರು ಬಂದು ಮಾತಾಡೋದು ನಾವು ಅಂತ ಯಾವ ಪ್ರವೃತ್ತಿಯನ್ನು ನಮ್ಮ ನಮ್ಮೆಲ್ಲ ಹುಡುಗರು ನಾಯಕರು ನಮ್ಮೆಲ್ಲ ಹುಡುಗರು ಬೆಳಿಬೇಕು ಅವರು ನಮಗೋಸ್ಕರ ಅವರ ಅವಶ್ಯಕತೆ ಇದ್ದರು ಅವ್ರು ಮಾತಾಡ್ತಾರೆ ಉದಯ್ ಶೆಟ್ಟರನ್ನು ಪ್ರೊಟೆಕ್ಟ್ ಮಾಡಲಿಕ್ಕೆ ಅಥವಾ ಅದರ ಬಗ್ಗೆ ಅವರ ಹತ್ರ ಪ್ರೆಸ್ ಸ್ಟೇಟ್ಮೆಂಟ್ ಕೊಡಿಸೋದು ಮಾಡಿಸೋದು ಇಂಥ ಚಪಾಲಗಿರಿಗೆ ನಾವು ಹೋಗೋದಿಲ್ಲ ಅವರು ಕೊಡೋದಿದ್ರೆ ಅವರೇ ಕೊಡ್ತಾರೆ ಅವರು ಸ್ವಂತ ಬುದ್ಧಿಯಿಂದ ಇದೇ ಸೊ ಈಗಾಗಲೇ ನಮ್ಮ ಸುಭದ್ರ ಅವರು ಪ್ರಸ್ತಾಪಿಸಿದ ಹಾಗೆ ಇದೇ ಮಹಾವೀರ್ಜಯನ ಕಾಲ್ ಲಿಸ್ಟನ್ನು ತೆಗೆದು ಅವರನ್ನು ಸಿಮೆಂಟ್ ಹಗರಣದಲ್ಲಿ ಸುಮಿ ಸುನಿಲ್ ಕುಮಾರ್ ನಾಟ್ ಫಾರ್ ಸೇಲ್ ಸಿಮೆಂಟ್ ಕದ್ಕೊಂಡು ಅವರು ಆಫೀಸ್ ಮಾಡಿದ್ದಕ್ಕೆ ಅದೇ ವಿಚಾರದಲ್ಲಿ ಇವರ ಫೋನನ್ನು ತೆಗೆದು ಟ್ಯಾಪ್ ಮಾಡಿ ಇವ್ರನ್ನೆಲ್ಲ ನ ಕಾಲ್ ಲಿಸ್ಟ್ ತೆಗೆದು ಯಾರ್ಯಾರಿಗೆ ಮಾತಾಡಿದ್ದಾರೆ ಅಂತ ಮಾಡಿ ಇದೇ ಮಹಾವೀರ್ಜಿ ದೂರ ಇಟ್ಟಿದ್ದಾರೆ ಇದೇ ಮಹಾವೀರ್ಜಿ ನನ್ನ ಹತ್ರ ಹೇಳಿದ್ದಾರೆ ಈ ಸುಲೀಲ್ ಕುಮಾರ್ ಬಿಡಬಾರ್ದು ಮುಗಿಸ್ಬೇಕಂತ ಹೇಳಿದ್ದಾರೆ ಯಾವುದೇ ಕಾರಣಕ್ಕೂ ಇಂಥ ಇರಬಾರ್ದು ಇಂಥ ದುಷ್ಟ ವ್ಯಕ್ತಿ ನಮ್ಮ ಕಾರ್ಖಾನೆಯಲ್ಲಿ ಇರಬಾರ್ದು ಇವರ ಮುಗಿಸ್ಬೇಕಂತ ನನ್ನ ಹತ್ರ ಹೇಳಿದ್ದಾರೆ ಅಂಥವ್ರು ಇವತ್ತು ನನಗೆ ನನ್ನ ಡ್ರೆಸ್ಸಿನ ಬಗ್ಗೆ ಮಾತಾಡ್ತಾರೆ ಅದಕ್ಕೆ ನಾನು ನಿನ್ನೆ ಬರುವಾಗ ದೇವಸ್ಥಾನ ಹೋದೆ ಅಲ್ಲಿ ಶ್ರೇಷ್ಠವಾದ ಒಬ್ಬರು ಬಟ್ಟರು ಕೊಟ್ಟರು ಅಣ್ಣ ನಿಮಗೆ ಒಂದು ನಾನು ಈಗ ಪೂಜೆ ಮಾಡಿ ಹೊರಗೆ ಬರ್ತಿದ್ದೆ ಅಂತ ಅದಕ್ಕೆ ನಾನು ಹಾಕೊಂಡೆ ಇವತ್ತು ಎಲ್ಲ ಎಣಿಸಿರ್ಬೋದು ಶಟ್ಟ್ರದೇವ ಶಾಲೆ ಏನಂತೇಳಿ ಅದಕ್ಕೆ ಅವರು ಹಾಕೊಂಡೇ ಬಂದು ನಿಮ್ಮ ಪ್ರಶ್ನೆ ಮೂಲಕ ಕೂತ್ಕೊಂಡೆ ಜಸ್ಟ್ ಟೆಂಪಲ್ಗೆ ಹೋಗಿ ಬಂದೆ ಬರುವಾಗ ಅವರು ಪೂಜೆ ಮಾಡಿ ಹೊರ ಬಂದಷ್ಟೇ ಬಂದು ಉದಾಹರಣೆ ಇದು ಒಂದು ದೇವರ ಶಾಲ ಅಂತ ನನ್ನ ಕುತ್ತಿಗೆ ಹಾಕಿದರು ನನಗೆ ಭಾಳ ಒಂದು ಸಮಾಧಾನ ತಂದು ಯಾಕಂದರೆ ನಾನು ಉಡುವ ಬಟ್ಟೆಯ ಬಗ್ಗೆ ಮಾತಾಡ್ತಾರೆ ನಾನು ಅವ್ರಿಗೆ ಅವರು ನನ್ನನ್ನು ಇಟ್ಲಕ್ಕೆ ನೋಡಿರ್ಬೋದು ನಾನು ಫಸ್ಟಿಗೆ ಮುನಿಯಾಲಲ್ಲಿ ನನ್ನ ಹೈಸ್ಕೂಲ್ ಮಾಡಿ ಬುನೇಂದ್ರ ಕಾಲೇಜಲ್ಲಿ ಪಿ ಯು ಸಿ ಮಾಡಿ ಮಣಿಪಾಲ ಟಿ ಎಮ್ ಎ ಪೈಯಲ್ಲಿ ಡಿಪ್ಲೊಮಾ ಮಾಡಿ ನಿಟ್ಟೆಯಲ್ಲಿ ಇಂಜಿನಿಯರಿಂಗ್ ವಿದ್ಯಾಭ್ಯಾಸ ಮಾಡಿ ನಾಲ್ಕು ವರ್ಷ ತೊಂಬತ್ನಾಲ್ಕರ ತೊಂಬತ್ತೆಂಟು ಆ ತೊಂಬತ್ತೆಂಟರಿಂದ ಎರಡು ತನಕ ಮಣಿಪಾಲದ ಎಮ್ ಐ ಟಿಯಲ್ಲಿ ನನ್ನ ಪೋಸ್ಟ್ ಗ್ರ್ಯಾಜುಯೇಷನ್ ಎಮ್ ಟೆಕ್ ಮಾಡಿ ನಾನು ನನ್ನ ಸಾಮಾಜಿಕ ಜೀವನಕ್ಕೆ ಬಂದದ್ದು ಆಗ ನಾನೆಲ್ಲ ಏನೆಲ್ಲ ಡ್ರೆಸ್ ಹುಟ್ಟಿದೆ ಅಂತ ಬೇಕಾದ್ರೆ ಅವ್ರು ಲಿಸ್ಟ್ ಕೊಡ್ತೇನೆ ಒಬ್ಬ ಏನೊಂದು ಒಂದು ಯಾವುದಾದ್ರು ಒಂದು ಮಟ್ಟಕ್ಕೆ ಇಳಿಬೇಕು ಅಷ್ಟು ಕೀಳು ಮಟ್ಟಕ್ಕೆ ಇಳಿಬಾರ್ದು ನಾನು ಯಾವ ಡ್ರೆಸ್ ಹಾಕಬೇಕಂತ ಇದು ಬೇಕಾದ್ರೆ ನಾನು ಮಾಯಾವಿದ್ಯಾರ್ ಅಂತ ಕೇಳಿ ಬೆಳಿಗ್ಗೆ ಹಾಕ್ತೇನೆ ನಿಂಗೆ ಯಾವ ಸಂತೋಷ ಆಗ್ತದೆ ಅಪ್ಪ ಅದನ್ನು ಹಾಕ್ತೇನೆ ಅಂತ ಹೇಳ್ತೇನೆ ಅಂಥ ರಾಜಕೀಯ ಕಾರ್ಖಂಡದಲ್ಲಿ ಒಂದು ಬರ್ತಾ ಉಂಟು ಅಂತಾದರೆ ನೀವು ಎಣಿಸಿ ಇವತ್ತು ಸುನೀಲ್ ಕುಮಾರ್ಗೆ ಅಲ್ಲಿ ಹೇಳ್ತಿದ್ದಾರೆ ಅವ್ರಿಗೆ ಸ್ಪಷ್ಟವಾಗಿ ಕಾರ್ಖಾನದಲ್ಲಿ ಎಮ್ ಎಲ್ ಎ ಸೀಟ್ ಅಲ್ಲ ಇಡೀ ರಾಜ್ಯದಲ್ಲಿ ಅವರಿಗೆ ಸೀಟ್ ಇಲ್ಲ ಅದಕ್ಕೆ ಅವರು ಈಗ ಏನಾದರೂ ಮಾಡಿ ಇದನ್ನು ಮುಚ್ಚಿ ಏನಾದರೂ ಮಾಡಿ ಮುಚ್ಚಾಕಬೇಕು ಹಾಕಬೇಕು ಅಂತ ಇದು ನಾವು ಎತ್ತಿದ್ದಲ್ಲ ನಿಮ್ಗೆ ಗೊತ್ತಿರ್ಬೋದು ಒಬ್ಬರು ಮಾಡಿದ ತಪ್ಪನ್ನು ಹುಡುಕ್ಲಿಕ್ಕೆ ಭಾಳ ಹಿಂದೆ ಯಾಕಂದರೆ ನಾವು ಕೆಟ್ಟ ವಿಚಾರವನ್ನು ಹುಡ್ಕೊಂಡು ಹೋಗೋದಿಲ್ಲ ಇದೆಲ್ಲ ಕೆಟ್ಟ ವಿಚಾರಗಳು ನಾವು ಒಳ್ಳೆಯ ವಿಚಾರ ನಮ್ಮ ಜನರಿಗೆ ಏನಾಗಬೇಕು ಸಮಾಜಕ್ಕೆ ಏನಾಗಬೇಕು ಯಾರು ನೊಂದವರು ಇದ್ದಾರೆ ಯಾರು ಬಡವರಿದ್ದಾರೆ ಯಾರು ತೊಂದರೆಯಲ್ಲಿದ್ದಾರೆ ಅವ್ರಿಗೇನಾದರೂ ಸಾಮಾಜಿಕ ನ್ಯಾಯ ಕೊಡಲಿಕ್ಕಾಗಿ ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇರುವುದೇ ಬಿಟ್ಟರೆ ಇವರಾಗೆ ಕೆಟ್ಟ ರೀತಿಯಲ್ಲಿ ಅಧಿಕಾರವನ್ನು ಪಡ್ಕೊಂಡು ಬ್ಯಾಡಿದ್ದ ಸಂಪತ್ತನ್ನು ಪಡ್ಕೊಂಡು ಒಂದಷ್ಟು ಮಕ್ಕಳನ್ನುವರ ಹಿಂದುಗಡೆ ಅಲೆದಾಡ್ಕೊಂಡು ಬರುವ ಬ ಅಂತ ನಾವು ಇರುವುದಲ್ಲ ಇವತ್ತು ಹೇಳಿದ್ದಾರೆ ನಾನು ಬಂಟ ಸಮಾಜದ ಒಂದು ಐದಾರು ಜನ ಹೆಸರು ಹೇಳಿ ಅವರಿಗೆಲ್ಲ ನಾನು ತೊಂದರೆ ಕೊಡ್ತಿದ್ದೇನೆ ಅಂತ ಇವರಾಗಿ ನನಗೆ ಜಾತಿ ಅತ್ಯತೆ ಇಲ್ಲ ನಾವು ಜಾತಿ ನೋಡಿ ಯಾರಿಗೂ ತೊಂದರೆನೂ ಕೊಟ್ಟಿಲ್ಲ ತಪ್ಪು ಮಾಡಿಲ್ಲ ಅವರವರು ತಪ್ಪು ಮಾಡಿದಾಗ ಅವರು ಸಿಕ್ಕಾಕೊಂಡಿದ್ದಾರೆ ಇವಾಗ ಇವರು ಎಲ್ಲರೂ ರಾಜಾರೋಷ್ಯವಾಗಿ ತಪ್ಪೇ ಮಾಡ್ತಿದ್ದರು ಕಾರ್ಕಳದಲ್ಲಿ ಇವರು ಮಾಡಿದ ಕಾಂಗ್ರೆಸ್ನವರಿಗೆ ಮಾಡಿದ ಅನ್ಯಾಯವನ್ನು ಎಳೆ ಎಳೆಯಾಗಿ ನಾನು ಹೇಳಬಲ್ಲೆ ಸುನೀಲ್ ಕುಮಾರ್ ಕಾರ್ಕಳದಲ್ಲಿ ಕಾಂಗ್ರೆಸ್ಸಿನ ನಮ್ಮ ಕಟ್ಟೆ ಕಡೆ ವ್ಯಕ್ತಿಯಿಂದ ಎಲ್ಲರಿಗೂ ಮಾಡಿದ ಅನ್ಯಾಯವನ್ನು ಎಳೆ ಎಳೆಯ ಇವರು ಇರ್ಬೋದು ಇವರ ಹಿಂದೆ ಹಿಡಿಯೋರು ಇರ್ಬೋದು ನಾನು ಎಲ್ಲ ಬಿ ಜೆ ಪಿಯವರು ಹೇಳೋದಿಲ್ಲ ಯಾಕಂದರೆ ಎಲ್ಲರೂ ಒಳ್ಳೆಯವರು ಸಹ ಇದ್ದಾರೆ ಎಲ್ಲರೂ ಕೆಟ್ಟವರು ತಾನು ಹೇಳಲ್ಲ ಹಿಂದೂ ಸಮಾಜ ಇವತ್ತು ತಲೆ ತಗ್ಗಿಸುವಂಥ ಕೆಲಸ ನಮ್ಮ ಕಾರ್ಕಳದಲ್ಲಿ ಆಗಿದೆ ಏನಿದು ಏನಿದು ಒಂದು ನಕಲಿ ಪ್ರತಿಮೆಯನ್ನು ಪ್ರತಿಷ್ಠೆ ಮಾಡುವುದಂದರೆ ತಮಾಷೆನೇ ಇದು ನಮಗೆ ಶುರು ಮಾಡುವಾಗೆಲ್ಲ ಹೇಳಿದರು ಬಿಪಿನ್ ಮಾಸ್ ನಿಮ್ಗೆ ಗೊತ್ತಿರ್ಬೋದು ಅದು ಹಾಗಲ್ಲ ಹೀಗೆ ಅದು ನಿಜವಾಗಿ ಕಂಚಿದ್ದೆ ನಮ್ಗೆ ಗೊತ್ತಿಲ್ಲ ಅದಕ್ಕೆ ಡಿ ಸಿಯನ್ನು ಇದು ಮಾಡಿ ಎಸ್ ಪಿ ಅವ್ರಿಗೆ ಹೇಳಿ ಮೂರ್ತಿಯನ್ನು ತಗೊಂಡು ಹೋದರು ಈಗ ಹೇಳಿದ ಹೇಳಿದಾಗೆ ಅವ್ರು ಪ್ರಮಾಣ ಮಾಡಬೇಕು ನಾನು ಹೇಳ್ತೇನೆ ಅವರು ಸೊಂಟಗಿಂದ ಮೇಲೆ ತೊಗೊಂಡು ಹೋದ ಮೂರ್ತಿ ಎಲ್ಲಿಗೂ ತೊಗೊಂಡೋಗಿಲ್ಲ ಕೃಷ್ಣ ನಾಯಕ್ ಹೇಳ್ತಾರೆ ನಾನು ಅದನ್ನು ಕರಗಿಸಿ ಈಗ ಮಾಡಿ ಇಲ್ಲಿ ನಿನ್ನೆ ಸ್ಟೇಷನ್ ತಂದದ್ದು ಅದನ್ನು ಕರಗಿಸಿ ಮಾಡಿದೆ ಅಂತ ಹೇಳ್ತಾರೆ ಆಯ್ತು ಅವ್ರ ದೇವಸ್ಥಾನ ಬಂದು ಹೇಳಿ ಅದೇ ದಿವಸ ಈ ಚಾಪ್ಟರ್ಗೆ ಬಿಟ್ಟುಬಿಡು ಬಿಟ್ಟುಬಿಡು ಆ ಒಂದು ಕ್ಷಣದಿಂದ ನಾವು ವಿಚಾರ ಮಾತಾಡೋದಿಲ್ಲ ಅಲ್ಲೇ ಒಂದು ಬೆಟ್ಟದಲ್ಲಿ ಹೇಳಿದರು ಸಾಕು ಬೇರೆ ಹೆಚ್ಚು ಜಾಗವೇ ಬೇಡ ಯಾಕಂದರೆ ನಮ್ಮ ಇಡೀ ಭೂಮಿ ಇದು ಶ್ರೇಷ್ಠ ಭೂಮಿ ಇದೆಲ್ಲ ಒಂದು ಎಲ್ಲ ಅದರ ಅಣು ಕಣದಲ್ಲಿಯೂ ದೇವರಿದ್ದಾರೆ ಅಂತ ನಂಬಿದವರು ನಾವು ಅದು ದೇವಸ್ಥಾನಕ್ಕೆ ಬರಬೇಕು ದೈವಸ್ಥಾನಕ್ಕೆ ಬರಬೇಕಂತಿಲ್ಲ ನಾವು ನಿಂತ ಭೂಮಿ ಎಲ್ಲವೂ ಶ್ರೇಷ್ಠ ಎಲ್ಲ ಜಾಗದಲ್ಲಿ ದೈವ ದೇವರಿದ್ದಾರೆ ಅವ್ರು ನಿಂತಲ್ಲೇ ಬಂದು ಹೇಳಿ ನಾನು ಸೊಂಟದಿಂದ ಮೇಲೆ ತಗೊಂಡೋದ ಮೂರ್ತಿಯನ್ನು ನನ್ನ ಬೆಂಗಳೂರಿನ ಆ ಕೃಷ್ಣ ಆರ್ಡ್ಯದಲ್ಲಿ ತಗೊಂಡೋಗಿದ್ದೇನೆ ಆ ನಂತರ ನಾನು ಅದನ್ನು ಕರಗಿಸಿದ್ದೇನೆ ಆ ಕರಗಿಸಿದ್ರಲ್ಲಿ ನಾನು ಈ ಈಗ ಮೂರ್ತಿ ಏನು ಸು ಎಸ್ ಪಿ ಅವರ ನೇತೃತ್ವದಲ್ಲಿ ಬೆಂಗಳೂರಿಂದ ತಗೊಬಂದಿದ್ದಾರ ಅದು ನಾನು ಇದರಿಂದ ಮಾಡಿದೆ ಅಂತ ಹೇಳಿದೆ ಆ ದಿವಸದಿಂದ ನಾವು ಪರಶುರಾಮ ಕ್ಷೇತ್ರ ಬಗ್ಗೆ ಮಾತಾಡುವ ಪ್ರಶ್ನೆಯೇ ಇಲ್ಲ ಮಾತಾಡುವುದೇ ಇಲ್ಲ ನಾವು ಈಗಲೂ ಹೇಳ್ತಿರೋದು ಅದಲ್ಲಿ ಕೇವಲ ಚುನಾವಣೆ ಗೆಲ್ಲಿಗೋಸ್ಕರ ಎರಡು ಸಾವಿರದ ಇಪ್ಪತ್ತ ಮೂರರ ಜನವರಿಯಲ್ಲಿ ಪ್ರತಿಷ್ಠೆ ಮಾಡಬೇಕು ಮೇನಲ್ಲಿ ಇಲೆಕ್ಷನ್ ಇದೆ ಚುನಾವಣೆಗೋಸ್ಕರ ಮಾಡಿದ ಮೂರ್ತಿ ಮಾತ್ರ ಈ ಮೂರ್ತಿ ಇದು ನಕಲಿ ಮೂರ್ತಿ ಅಂತ ಜಗಜ್ಜರಾಗಿದೆ ಆದರೆ ನಮಗೆ ಅಫೀಷಿಯಲ್ ಆಗಿ ಬೇಕಿದು ಯಾಕಂದ್ರೆ ನಾಳೆ ಇವರು ಏನೇನು ಬೇಕಾದ್ರೆ ಹೇಳೋ ನೀನು ನೋಡಿದ್ರಲ್ಲ ನೀವು ಪೊಲೀಸ್ ಸ್ಟೇಷನಲ್ಲಿ ಬಂದ ಇಳಿದ ಕಾಲು ಪಾದ ಈಗ ಸೊಂಟಗಿಂದ ಕೆಳಗೆ ಪಾದ ಉಂಟು ಆಯಿತು ನಾವು ಮೇಲೆ ತಗೊಂಡೋದು ನಂದು ಕಂಚಿ ಅಂತ ಹೇಳಿದರು ಅವರು ಕೆಳಗಿದ್ದಾಗರೆ ರಸೀದಿ ಇರಬೇಕಲ್ಲ ಕಂಚಿ ಇರಬೇಕಲ್ಲ ಹಾಗಾದರೆ ಪುನಃ ಎರಡು ಕಾಲು ಮಾಡುವ ಅವಶ್ಯಕತೆ ಏನಿತ್ತು ಎಲ್ಲ ವೀಡಿಯೋವನ್ನು ತಿರುಚ್ತಾರೆ ಅದನ್ನೇ ವೈರಲ್ ಮಾಡ್ತಾರೆ ಜನ ಆತನೇ ನಂಬ್ತಾರೆ ಆದರೂ ತೊಂದರೆ ಇಲ್ಲ ಮೇಲೆ ನೋಡುವ ಒಬ್ಬ ಇದ್ದಾನೆ ಅಂತ ಎಲ್ರಿಗೂ ಗೊತ್ತಿದೆ ಯಾರು ಏನೇ ಹೇಳಿ ಮೇಲೆ ನೋಡುವವನ ಕಣ್ಣಿಗೆ ಯಾರಿಗೂ ಬಟ್ಟೆ ಕಟ್ಟಲಿಕ್ಕೆ ಆಗೋದಿಲ್ಲ ಇವತ್ತು ಉದಯ ಶೆಟ್ಟರು ಏನು ಹೇಳ್ಬೋದು ಸುಭದ್ರಾವ್ ಏನು ಹೇಳ್ಬೋದು ಅಥವಾ ಅವರು ಏನು ಹೇಳ್ಬೋದು ಆದರೆ ಮೇಲೆ ನೋಡುವ ದೇವರು ಅದು ಅದಕ್ಕೆ ಖಂಡಿತ ಆನ್ಸರ್ ಕೊಡ್ತಾನೆ ಅದಕ್ಕೆ ಸಾಕ್ಷಿ ನಿನ್ನೆ ಅವರು ಮಾಡಿಟ್ಟ ಮೂರ್ತಿಯನ್ನು ಪೊಲೀಸ್ನವರ ಕಾರ್ಖಾನೆ ತೊಗೊಬಂದದ್ದೆ ನ್ಯಾಯ ಇದೆ ಅನ್ನೋದಕ್ಕೆ ನಮಗೆ ನಿನ್ನೆ ಭಾಳ ಒಂದು ಸಂತೋಷ ಆಯಿತು ಮುಂದಿನ ದಿನದಲ್ಲಿಯೂ ಅಷ್ಟೇ ಈ ಹೋರಾಟ ಇರ್ಬೋದು ಇದು ಎಲ್ಲಿ ತನಕ ಸ್ಪಷ್ಟವಾಗಿ ಆಗಬೇಕು ಅದರಿಗಿಂತಲೂ ಇದನ್ನು ಮೇ ಜನವರಿಯಲ್ಲಿ ಉದ್ಘಾಟನೆ ಮಾಡ್ತಾರೆ ಮಾರ್ಚಿನಲ್ಲಿ ಅವ್ರದೇ ಸರ್ಕಾರದ ಕಂದಾಯ ಇಲಾಖೆಯಿಂದ ಉಡುಪಿ ಜಿಲ್ಲಾಧಿಕಾರಿಗಳಿಗೆ ಪತ್ರ ಬರ್ತದೆ ಇಲ್ಲಿ ಯಾವುದೇ ಚಟುವಟಿಕೆ ಮಾಡಬಾರ್ದು ಇದು ಗೋಮಾಳ ಜಾಗ ಅಂತ ಗೋಮಾಳ ಜಾಗ ಅಂತ ಸರ್ಕಾರದಲ್ಲಿ ಯಾವುದೇ ಆ್ಯಕ್ಟಿವಿಟೀಸ್ ಮಾಡಬಾರ್ದ ನಂತರ ಒಂದು ರೂಪಾಯಿ ದುಡ್ಡು ಅದರ ಅದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಆಗ್ತಾ ಅಂತ ನೀವು ಹೇಳಬೇಕು ನಯಾ ಪೈಸಾ ದುಡ್ಡನ್ನು ಯಾವುದಾದ್ರು ಅಧಿಕಾರಿ ಅದಕ್ಕೆ ಯಾರಾದ್ರೂ ಖರ್ಚು ಮಾಡಲಿಕ್ಕೆ ಆಗೋದಾದ್ರೂ ಹೇಳಿ ನಿಮಗೂ ಗೊತ್ತಿದೆ ಈ ಬಗ್ಗೆ ಗೋಮಾಳ ಜಾಗ ಆ ನಂತರ ಸುನಿಲ್ ಕುಮಾರ್ ಅವರು ಮಾರ್ಚ್ ನಂತರ ಈಗ ಎಮ್ ಎಲ್ ಎಗೆ ಆಗಿ ಒಂದು ವರ್ಷ ಚಿಲ್ಲರೆ ಆಯಿತು ಒಂದು ಪತ್ರ ಇದನ್ನು ಗೋಮಾಳವನ್ನು ತೆಗೆದು ಇದು ಕಂದಾಯ ಭೂಮಿಯಾಗಿ ಆಗಬೇಕು ಈ ಪರಶುರಾಮನ ಕೆಲಸ ಮುಂದುವರಿಬೇಕಾದ ಒಂದು ಪತ್ರ ಬರೆದಿದ್ದರು ಹೇಳಿ ಅವರಿಗೆ ಇನ್ನೊಂದು ಐದು ವರ್ಷ ಇದು ಹೀಗೆ ಇರಬೇಕು ಐದು ವರ್ಷ ಇದು ಮುಚ್ಚಿ ಹೋಗಬಾರ್ದು ಯಾಕೆ ಇನ್ನೊಂದು ಇಲೆಕ್ಷನ್ ಆಗಬೇಕು ಈಗ ಇನ್ನೊಂದು ಹುಡುಕ್ತಾ ಇದ್ದಾರೆ ಹತ್ತೂರು ಚರ್ಚಿದು ಮತ್ತೆ ಪರ್ಪಲ್ಯ ವಿಷಯವನ್ನು ಇದನ್ನಷ್ಟೇ ಖಂಡಿತ ಸೌಹಾರ್ದಯುತವಾಗಿ ಕುತ್ಕೊಂಡು ಬಗೆಹರಿಸುವಂಥ ವಿಚಾರ ಕಾರ್ಕಳದ ಜನರಿಗೆ ನೆಮ್ಮದಿ ಇಲ್ಲದಾಗ ಮಾಡ್ತಾರೆ ಇವರಿಗೆ ಈ ತನಕ ಗೋಪಾಲ್ ಭಂಡಾರಿಯವರು ಮತ್ತು ನಮ್ಮ ನಾಯಕರಾದ ವೀರಪ್ಪ ಮೈಲಿಯವರ ಹೆಸರೇ ನೆನಪಿರಲಿಲ್ಲ ಈಗ ಏನು ನಿನ್ನೆ ಬಾಯಿಂದ ಅವರ ಹೆಸರೇ ಬರೋದು ನಮ್ಮ ಸಂತೋಷ ಅವರ ಹೆಸರು ಹೇಳಿದಷ್ಟು ಒಳ್ಳೆಯದು ನಮಗೆ ಯಾಕಂದರೆ ಇದೇ ಗೋಪಾಲ್ ಭಂಡಾರಿ ಮತ್ತು ವೀರಪ್ಪ ಅವರು ಏನು ಅಭಿವೃದ್ಧಿ ಮಾಡಿದ್ದಾರೆ ಅಂತ ಲಾಟ ನೀಡಿಕೊಂಡು ಇದೇ ಅವರ ನಮ್ಮ ಬಂಡಿ ಹುಡುಕಿದವರು ಇದೇ ಬಿ ಜೆ ಪಿಯವರು ಇದೇ ಬಂಡಿ ಮಠದಲ್ಲಿ ಅಣುಕು ಪ್ರದರ್ಶನ ಮಾಡಿ ಗೋಪಾಲ್ ಭಂಡಾರಿಯವರು ಮತ್ತು ವೀರಪ್ಪ ಮೊಯ್ಲಿ ಅವರ ಬಗ್ಗೆ ಅಣುಕು ಪ್ರದರ್ಶನ ಮಾಡಿದ ಇದೇ ಬಿ ಜೆ ಪಿಯ ಭಟ್ಟಂಗಿಗಳು ಇವತ್ತು ಅವರು ಒಳ್ಳೆಯವರು ಅವರು ಒಳ್ಳೆಯ ಮನುಷ್ಯ ಇವತ್ತು ಉದಯ್ ಶೆಟ್ಟಿ ಬಂದ ಮೇಲೆ ಕಾಂಗ್ರೆಸ್ ಎಲ್ಲೇ ಈಗ ಆಯಿತಂತಿದ್ದಾರೆ ಅಂದರೆ ಯಾರು ಪ್ರಚಾರ ತೆರೆದಿದ್ದಾರೆ ಯಾರು ಇಲ್ಲಿ ಇರ್ತಾರೆ ವ್ಯವಸ್ಥೆಯಲ್ಲಿ ಅವರನ್ನು ಮುಗಿಸಿದರೆ ತಾವು ಪುನಃ ನನ್ನ ಪಟ್ಟಭದ್ರ ಹಿತಾಸಕ್ತಿಗಳಿಂದ ಏನು ಕೆಟ್ಟ ಕೆಲಸವನ್ನು ಮಾಡ್ಬೋದು ಅದನ್ನು ಕಾರ್ಖಾನದಲ್ಲಿ ಮುಂದುವರಿಸ್ಬೋದು ಎನ್ನುವ ಅವರ ಒಂದು ಉದ್ದೇಶ ಇದು ಬಿಟ್ಟರೆ ಬೇರೆ ಏನಿಲ್ಲ ಖಂಡಿತ ಮಹಾವೀರ್ ಅವರ ನಿಮ್ಗೆ ಏನೋ ತಾಕತ್ತಿದ್ರೆ ನೀವು ಹುಟ್ಟಿದ್ದು ಹೌದಂತಾದರೆ ನೀವು ನನ್ನ ಮನೆಗೆ ಬರಬೇಕು ನಿಮಗೊಂದು ಸವಾಲಾಗ್ತೇನೆ ನೀವು ಬಂದು ನಿಮ್ಮ ತಾಕತ್ತನ್ನು ಪ್ರದರ್ಶಿಸಬೇಕು ಆಗ ನಾನು ಯಾರಂತ ನಿಮಗೆ ತೋರಿಸ್ತೇನೆ ಅದಲ್ಲೇ ಬಿಟ್ಟು ಜನರ ಎದುರಲ್ಲಿ ದೊಡ್ಡ ಹೀರೋ ಆಗಲಿಕ್ಕೆ ದೊಡ್ಡ ಒಂದು ನಾನೊಂದು ದೊಡ್ಡ ದೇಶಭಕ್ತ ಅಥವಾ ನಾನೊಬ್ಬ ಪಾರ್ಟಿಯ ದೊಡ್ಡ ಕಾರ್ಯಕರ್ತ ಅಂತ ಮೆಚ್ಚಿಸ್ಲಿಕ್ಕೆ ಯಾರು ಅನ್ನೋದ್ರ ಸ್ಟೇಟ್ಮೆಂಟ್ ಕೊಡಬೇಡಿ ನಿಮಗೆ ಯೋಗ್ಯತೆ ಇದ್ದರೆ ನೀವು ಬನ್ನಿ ಒಂದು ಸವಾಲಾಕಿ ನೋಡೇ ಬಿಡುವ ಅದು ಬಿಟ್ಟು ಇಂಥ ಯಾರಾದರೂ ಬಟ್ಟೆ ಯಾರಾದರೂ ಬಕೆಟ್ಟಿಡುವ ಕೆಲಸವನ್ನು ಸ್ವಲ್ಪ ನಿಲ್ಲಿಸಿ ಬಾಕಿಯ ನಮ್ಮ ಯಂಗ್ಸ್ಟರ್ಸ್ಗಳಿಗೆ ಮಾದರಿ ಆಗಿ ಆಗಿ ಹಾಗೆ ಬದುಕಬೇಕಂತ ನಾನು ನಿಮ್ಮ ಹತ್ರ ಈ ಒಂದು ಪತ್ರಿಕಾ ಒಂದು ಪತ್ರಿಕಾ ಹೇಳಿಕೆ ಮೂಲಕ ನಿಮ್ಮ ಹತ್ರ ವಿನಂತಿಸಿಕೊಡುತ್ತೇನೆ ಅದೇ ನಾಯಕ ನವೀನ್ ನಾಯಕ್ ಎಷ್ಟು ಯೋಗ್ಯರು ಏನು ಮಾಡ್ತಿದ್ದಾರೆ ಸಮಾಜದಲ್ಲಿ ಅಂತ ಎಲ್ಲರಿಗೂ ಗೊತ್ತಿದೆ ಮುಂದಿನ ದಿನ ಹೇಳ್ತಾ ಇದ್ದಾರೆ ಉದಯ್ ಶೆಟ್ಟರು ಗಿರೀಶ್ ಶೆಟ್ಟಿಗೆ ತೊಂದರೆ ಕೊಟ್ಟ ವಿಕ್ರಮ ತೊಂದರೆ ಕೊಟ್ಟ ವಿಜಯ್ ಶೆಟ್ಟಿ ತೊಂದರೆ ಕೊಟ್ಟ ಅಂತ ಸುಮಾರು ಎಲ್ಲ ಕಥೆಯನ್ನು ಹೇಳಿದ್ದಾರೆ ನಮ್ಮ ವಿಜಯ್ ಶೆಟ್ಟಿ ಅವರಷ್ಟೇ ಭಾಳ ನಿನ್ನೆ ಅವರು ವೈರಲ್ ಮಾಡಿದ ಗ್ರೂಪನ್ನೆಲ್ಲ ಬಾಂಬೆ ಬಂಟ್ಸ್ ಗ್ರೂಪಿಗೆಲ್ಲ ತುಂಬ ಹಾಕಿದ್ದಾರೆ ನನಗೆ ಬಾಂಬೆಯಿಂದ ಸುಮಾರು ಬಂಟ ಬಾಂಧವರೆಲ್ಲ ಫೋನ್ ಬಂತು ಅಣ್ಣ ನಿಮ್ಮ ಬಗ್ಗೆ ಭಾಳ ವಿಜಯ್ ಶೆಟ್ಟಿ ಕೆಟ್ಟ ವಿಚಾರವನ್ನು ಪ್ರಚಾರ ಮಾಡ್ತಿದ್ದಾರೆ ಅಂತ ಅವರನ್ನು ನಾನು ಅಭಿನಂದಿಸ್ತೇನೆ ಯಾಕೆ ನಮ್ಮ ಬಗ್ಗೆ ತುಂಬ ಜನ ಮಾತಾಡಬೇಕು ಆ ಗೊತ್ತಾಗ್ತದೆ ಆಗ ಅವರು ಒಳ್ಳೆ ಎಲ್ಲಿ ಅಂತ ಹುಡುಕ್ತಾರೆ ಸ್ವಲ್ಪ ಅವರು ಬೇಸರದಲ್ಲಿ ಹಂಗೆ ಫೋನ್ ಮಾಡಿದರು ವಿಜಯ್ ಶೆಟ್ಟಿ ಇಷ್ಟು ಕೆಟ್ಟವನ ಅವರು ಅದನ್ನೆಲ್ಲ ಹಿಡ್ಕೊಂಡು ವೀಡಿಯೋನ ಕುತ್ಕೊಂಡು ವೈರಲ್ ಅಂತ ಹೇಳಿದರು ಹಾಗಾಗಿ ನನ್ನ ವಿಚಾರ ಇಷ್ಟೇ ಇಷ್ಟ ತನಕ ಇವರು ಯಾವುದೇ ಕಾನೂನಿನ ಅಥವಾ ಯಾವುದೇ ಕಟ್ಲೆ ಇಲ್ಲದೆ ರಾಜಾರೋಷವಾಗಿ ಕಾರ್ಕಳದಲ್ಲಿ ಎಲ್ಲವನ್ನು ದೋಚುವುದು ಅಥವಾ ಕೆಟ್ಟ ಕೆಲಸ ಮಾಡುವುದು ಎಲ್ಲ ಬಿ ಜೆ ಹವ್ಯಾಸವಾಗಿತ್ತು ಈಗ ಬಂದ ಒಬ್ಬ ದಕ್ಷ ಎಸ್ ಪಿ ಎಸ್ ಪಿ ಅವರ ಮೂಲಕ ಅಥವಾ ಜಿಲ್ಲಾಧಿಕಾರಿಗಳ ಮೂಲಕ ಇದಕ್ಕೆಲ್ಲ ಕಡಿವಾಣ ಬಿದ್ದಿದೆ ಆ್ಯಕ್ಚುಲಿ ಗಿರೀಶ್ ಅವರ ಬಂಡೆಯನ್ನು ಹಿಡಿಸಿದ್ದು ಇದೇ ಬಿ ಜೆ ಪಿ ಅವರಂತ ಹೇಳಲಿಕ್ಕೆ ನಾನು ಬಯಸ್ತೇನೆ ಅವರ ಪಕ್ಕದಲ್ಲಿರುವ ಬಿ ಜೆ ಪಿಯವರೇ ಫೋನ್ ಮಾಡಿ ಹೇಳಿದ್ದು ಗಣಿ ಇಲಾಖೆಗೆ ಅವರು ನನ್ನ ಹತ್ರ ವೈಯಕ್ತಿಕವಾಗಿ ಬಂದರೆ ಅವರ ಹೆಸರು ಬೇಗನೆ ಹೇಳ್ತೇನೆ ನಾನು ಅವರ ಹತ್ರ ಈ ವಿಕ್ರಮ ಹೆಗಡೆದು ನಿನ್ನೆ ಹೇಳಿದರು ಅವರು ನನಗೆ ಮ ಇಲ್ಲಿ ಪರಶುರಾಮಂದಕ್ಕೆ ಸ್ಟೇಟ್ಮೆಂಟ್ ಕೊಟ್ಟರಕ್ಕಲ್ಲ ಹಿಂದೆ ಆರು ತಿಂಗಳು ಹಿಂದೆ ಸಹ ವಿಕ್ರಮ್ ಹೆಗಡೆ ಶಾಪಿಗೆ ಬಂದು ರೈಡ್ ಮಾಡಿದಾರಂತೆ ಇದನ್ನು ಹೇಳಿದ್ದು ಬೈಲೂರಿನ ಬಿ ಜೆ ಪಿ ಅವರೇ ಹೇಳಿ ಕೊಟ್ಟು ಮಾಡಿಸಿದ್ದು ಇನ್ನೂ ಬೇಗ ವಿಜಯ್ ಶೆಟ್ಟಿಯ ಮಿಲ್ಲಿಗೆ ಸಮೇತ ರೈಡ್ ಮಾಡಿದ್ದು ಅವರು ಆಪ್ತರೇ ಮಾಡಿಸಿದ್ದು ಇದನ್ನು ಬಹಳ ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಬೇಕು ಯಾರ ಮೇಲೆ ಗೂಬೆ ಕೂರಿಸೋದು ಭಾಳ ಸುಲಭ ಸ್ಪಷ್ಟನೆ ಕೊಡಲಿಕ್ಕೆ ತುಂಬ ದಿನ ಬೇಕು ಇದರಿಂದ ಈಗ ನಮಗೆ ತುಂಬ ಕಾಲ್ ಬರ್ತಾ ಉಂಟು ತುಂಬ ಜನ ಹೇಳ್ತಾ ಇದ್ದಾರೆ ನೀವು ಯಾವುದೇ ದೃತ್ಯ ಕೆಟ್ಟಬೇಡಿ ನಿಮ್ಮ ಜೊತೆಗೆ ಎಲ್ಲ ಹಿಂದೂ ಸಮಾಜ ಇದೆ ಎಲ್ಲರೂ ಇದ್ದಾರೆ ಯಾಕಂದರೆ ಹಿಂದೂ ಸಮಾಜಕ್ಕೆ ಮಾಡಿದ ಮಹಾದ್ರೋಹ ಸುನಿಲ್ ಕುಮಾರ್ ಯಾವ ಮನುಷ್ಯನೂ ಮಾಡಬಾರ್ದು ಇತ್ತು ಯಾರಿಗೆ ಊಟಕ್ಕಿಲ್ಲ ಇದ್ರೂ ಮಾಡಬಾರ್ದಿತ್ತು ಇವರು ಇಪ್ಪತ್ತು ವರ್ಷದಲ್ಲಿ ಸಂಪಾದನೆ ಮಾಡಿದ ಈ ಅನಧಿಕೃತ ಸಂಪತ್ತು ಇದ್ರೂ ಪುನಃ ಸಹ ದುರಾಸೆಯಿಂದ ಈ ಪರಶುರಾಮನ ನಕಲಿ ಮೂರ್ತಿ ಮಾಡಿ ದುಡ್ಡು ಹೊಡೆಯುವುದು ಅಥವಾ ಸಮಾಜ ದಿಕ್ಕು ತಪ್ಪಿಸಿ ಪುನಃ ರಾಜಕೀಯ ಶಕ್ತಿಯನ್ನು ಪಡ್ಕೊಂಡು ಇನ್ನಷ್ಟು ಸಂಪತ್ತು ಗಳಿಸಬೇಕಂತ ಕೆಟ್ಟ ವಿಚಾರದಿಂದ ಇದನ್ನು ತಂದಿದ್ದಾರೆ ಬಿಟ್ಟರೆ ಬೇರೆ ಯಾವ ವಿಚಾರ ಇಲ್ಲ ಅದರಿಂದ ಉದಯ್ ಶೆಟ್ಟರೆ ನೀವಿರ್ಬೋದು ನಿಮ್ಮ ಇಡೀ ತಂಡ ಇರ್ಬೋದು ಈ ಬಗ್ಗೆ ವಿಚಲಿತರಾಗದೆ ಇದನ್ನು ಸಮಾಜದ ನಿಮಗೆ ದೃಢೀಭರಿಸಿ ಅದನ್ನು ಹೇಗೆ ಮುಂದೆ ಆಗಬೇಕಂತ ಖಂಡಿತ ಪರಶುರಾಮ್ ನೋಡಿ ಯಾಕಂದರೆ ನನಗೆ ಇವತ್ತು ನೆನಪಾಗ್ತದೆ ತಮ್ಮಣ್ಣ ಶೆಟ್ಟಿಯವರು ಒಂದು ವರ್ಣನ ಹೇಳಿದರು ಆವತ್ತೊಂದು ಯಾವಾಗ ಇದು ಸ್ಟಾರ್ಟ್ ಆಗುವಾಗ ಇಲ್ಲಿ ಭೂತ ದೈವದ ಒಂದು ಸ್ಥಾನ ಇದೆ ಇದನ್ನು ಮುಟ್ಲಿಕ್ಕೆ ಹೋದ ಖಂಡಿತ ನಾಶ ಅನ್ನೋ ಮಾತನ್ನು ನಿನ್ನೆ ಸಹ ವಾಟ್ಸಪ್ಪಿಂದ ಭಾಳ ವೈರಲ್ ಆಗ್ತದೆ ನನಗೆ ಸತ್ಯ ಅಂತ ಎನಿಸಿದ ಅವರು ಹೇಳಿದ ಮಾತು ಯಾಕೆಂದರೆ ಇದು ಇಲ್ಲರೂ ಈ ನಮನೆಯಲ್ಲಿ ಆಗೋದಿಲ್ಲ ಬೆಂಗಳೂರಿನಲ್ಲಿರುವುದು ಅಲ್ಲಿಂದ ಅದನ್ನು ಪೊಲೀಸಲ್ಲಿ ಕ್ರೈನ್ ಲೋಡ್ ಮಾಡಿ ತರೋದು ಅದು ಕಾರ್ಕಳ ಸ್ಟೇಷನಲ್ಲಿ ಇರೋದು ಇನ್ನೂ ಗೊತ್ತಿಲ್ಲ ನಿಗೂಢತೆ ಇನ್ನು ಮೇಲಿಂದ ತಗೊಂಡೋದು ಎಲ್ಲಿ ಉಂಟಂತ ಗೊತ್ತಿಲ್ಲ ಅದು ಅರಣ್ಯ ಕೇಂದ್ರ ನಿರ್ಮಿತಿ ಕೇಂದ್ರದ ತೋಟದಲ್ಲಿ ಉಂಟಾ ಅಲ್ಲ ಸಮುದ್ರ ಬಿಸ ಅರಬಿ ಸಮುದ್ರ ಬಿಸಾಡಿದಾರಾ ಅಥವಾ ಎಂಡ್ ಪಾಯಿಂಟಲ್ಲಿ ಇಲ್ಲ ಸುಟ್ಟಾಕಿದಾರಾ ಇದನ್ನು ನೀವು ಒಂದು ನಿಮ್ಮ ಹತ್ರ ರಿಕ್ವೆಸ್ಟ್ ಇದು ಮಾಧ್ಯಮದವರು ಹೊರಗೆ ಇಳಿಬೇಕು ಇದಕ್ಕೆ ನಿಮಗೆ ಒಳ್ಳೆಯ ಒಂದು ಸಾಧನ ಇದೆ ನಾನು ಎರಡು ಸಾಧನ ಹೇಳ್ತೇನೆ ಅದನ್ನು ನೀವು ಅರ್ಥ ಮಾಡ್ಕೊಳ್ಬೇಕು ಎರಡು ವಿಷಯ ಇದೆ ಒಂದು ಜಿಲ್ಲೆಯ ನಿಷ್ಠ ಪೊಲೀಸ್ ಎಸ್ ಪಿ ಅರುಣ್ ಕುಮಾರ್ ಅವರು ಇನ್ನೊಂದು ಜಿಲ್ಲಾಧಿಕಾರಿ ವಿದ್ಯಾಕುಮಾರಿ ಅವರು ಇವರೇ ಪರ್ಮಿಷನ್ ಕೊಟ್ಟದನ್ನು ಹೋಗಿದ್ದ ಅಂತ ಹೇಳಿದ್ದಾರೆ ಇವರು ಪರ್ಮಿಷನ್ ಕೊಟ್ಟು ಕೃಷ್ಣನಕ್ಕೆ ಅದನ್ನು ಸರಿ ಮಾಡಲಿಕ್ಕೆ ಕಳಿಸಿದೆ ಅಂತ ಹೇಳಿದ್ದಾರೆ ಈಗ ಎಲ್ರಿಗೂ ನಮಗೆ ಗೊತ್ತಿದೆ ಖಂಡಿತ ಇದನ್ನು ತಗೊಂಡೋಗಿ ಇದನ್ನು ಏನೂ ಮಾಡಲಿಲ್ಲ ಯಾಕಂದರೆ ಇಲ್ಲೇ ಇದೆ ಈ ಫೋಟೋ ಇದನ್ನು ಕರಗಿಸಿ ಮಾಡಿದರೆ ಫೈಬರನ್ನು ಕರಗಿಸಿದರೆ ಅದು ಕಂಚಾಗ್ತದ ಫೈಬರ್ ಫೈಬರ್ ಕರಗಿಸಿದ್ರೆ ಕಂಚಾಗ್ತದ ಮತ್ತೆ ಹಾಗಾಗಿ ಅಂಥ ಒಂದು ನಿಪುಣ ಎಲ್ಲಿದ್ದರೆ ನಾವು ಸ್ವಲ್ಪ ಫೈಬರ್ ಕೊಡುವ ನಮಗೆ ಫ್ರೀಯಾಗಿ ಕಂಚು ಬರ್ತದೆ ಮುಂದಿನ ದಿನದಲ್ಲಿ ಇಲ್ಲ ಇದ್ದರೆ ನೀವು ಇಬ್ಬರಿಗೂ ಜಿಲ್ಲಾಧಿಕಾರಿಗಳು ಮತ್ತು ಎಸ್ ಪಿ ಅವ್ರಿಗೆ ಹೇಳಿ ಖಂಡಿತ ಸ ನಿಮ್ಮ ಮೇಲೆ ನಮಗೆ ಶ ತನಿಖೆಯ ಖಂಡಿತ ಭರವಸೆ ಹುಟ್ಟಿದೆ ಯಾಕಂದರೆ ಅಷ್ಟು ಒಂದು ನಿಪುಣನಾದ ಯಾರು ನಮ್ಮ ಎಲ್ಲಿ ಯಾರಿಗೆ ಯಾರಿಗೂ ಒಂದು ಪೈಸಾ ದುಡ್ಡು ತಗೊಳ್ಬೇಕಾದ್ರೆ ಸರ್ಕಾರದಿಂದ ಎಷ್ಟು ಕಷ್ಟ ಅಂತ ಗೊತ್ತಿದೆ ಅಂಥ ನಿಪುಣ ಕೃಷ್ಣ ನಾಯಕನ ಒಂದು ಗೋಡಾನಿಂದ ಆ ಒಂದು ಮೂರ್ತಿಯನ್ನು ಎತ್ಕೊಂಡು ಬರಬೇಕಾದ್ರೆ ಅದು ಎಸ್ ಪಿ ಅವರ ಸಾಧನೆ ಅಲ್ಲದೆ ಬೇರೆ ಏನಾದಿಲ್ಲ ಅದರಿಂದ ಕರ್ನಾಟಕ ಪೊಲೀಸ್ ಇಲಾಖೆಯನ್ನು ನಾನು ಮನಪೂರಕವಾಗಿ ಅಭಿನಂದಿಸ್ತೇನೆ ಈ ಒಂದು ಪತ್ರಿಕೆಗೋಷ್ಠಿ ಮೂಲಕ ಯಾಕಂದರೆ ಟೆಂಡರ್ ಇಲ್ಲದೆ ಒಂದು ಕೋಟಿ ರೂಪಾಯಿ ತೊಗೊಂಡೋಗ ಕೃಷ್ಣ ನಾಯಕಿ ಅಂಥ ಒಂದು ಚುರುಕಿನ ಮನಸ್ಸಿನ ಗೋ ಮನುಷ್ಯನ ಗೋಡಾನಿಂದ ಆ ಒಂದು ಮೂರ್ತಿಯನ್ನು ಎತ್ಕೊಂಡು ಬರಬೇಕಾದ್ರೆ ಅವರ ಒಂದು ಸಾಧನೆ ಅಂತ ಹೇಳ್ತೇನೆ ಅದರಿಂದ ಮುಂದೆ ಈಗ ಅವರಿಗೆ ಗೊತ್ತಾಗಿದೆ ಖಂಡಿತ ಇದು ಕರಗಿಸಿ ಮಾಡಿದಲ್ಲ ಅದರಿಂದ ಇದನ್ನು ಈಗ ಅವರು ಖಂಡಿತ ಶೀಘ್ರವಾಗಿ ಹಿಡಿತಾರೆ ಒಂದು ಮೂವತ್ತು ತಾರೀಕಿನೊಳಗೆ ಅದಕ್ಕೆಲ್ಲ ಗಡುವು ಕೊಟ್ಟಿದ್ದಾರೆ ಎಸ್ಪಿ ಅವರು ಖಂಡಿತ ಆ ಕೆಲಸವನ್ನು ಶೀಘ್ರವಾಗಿ ಅವರು ಮಾಡಲಿ ಅದೇ ನಾಯಕ ನವೀನ್ ನಾಯಕ ಅವರ ಬಾಯಿ ಚಪಲಕ್ಕೆ ಮಾತಾಡಿದ ಕೆಟ್ಟ ವರ್ಡ್ ಪೊಲೀಸ್ ಇಲಾಖೆಗೆ ಯಾರು ಮಾತಾಡಬಾರ್ದು ಹೀಗೆ ಒಬ್ಬ ಸಮಾಜದಲ್ಲಿ ಗುರುತಿಸಿಕೊಂಡವ ಅದು ಸಹ ಭಾಜಪಾದ ಇಲ್ಲಿಯ ಕ್ಷೇತ್ರಾಧ್ಯಕ್ಷ ಅವನ ಬಾಯಿಯಲ್ಲಿ ಒಂದು ಇಂಥ ಮಾತು ಬರುವುದು ಅವರಿಗೆ ಶೋಭೆ ತರುವುದು ಈ ಬಗ್ಗೆ ಎಸ್ ಪಿ ಅವರು ಅವ್ರ ಅವರ ವಿರುದ್ಧ ಕ್ರಮ ಕೈಗೊಳ್ಳಬೇಕಂತ ನಾನು ಈ ಮೂಲಕ ಆಗ್ರಹಿಸುತ್ತಾ ಖಂಡಿತ ಇಲ್ಲಿ ಸೊಂಟಗಿಂತ ಮೇಲೆ ತಗೊಂಡು ಹೋದ ಮೂರ್ತಿ ಎಲ್ಲಿಂಟು ಅನ್ನೋ ಬಗ್ಗೆ ನಮ್ಮೆಲ್ಲ ಪತ್ರಿಕಾ ಮಾಧ್ಯಮದವರು ಆ ಬಗ್ಗೆ ಪುನರಪಿ ಪುನರಪಿ ಬರೆದು ಅದನ್ನು ಅದನ್ನು ಹೊರ ಎಳೆಯುವಂಥ ಕೆಲಸವನ್ನು ಮಾಡಬೇಕಂತ ನಿಮ್ಮ ಹತ್ರ ನಾನು ಮನಪೂರ್ವಕವಾಗಿ ವಿನಂತಿಸಿಕೊಳ್ಳುತ್ತೇನೆ